ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾವು ಭಾವಿಸ್ತೀವಿ. ಹಾಗೆ ನಾವೆಲ್ಲ ಚೆನ್ನಾಗಿದ್ದೀವಿ. ಹಾಗೆ ನಾವೊಂದು ಸಣ್ಣ ಬ್ಲಾಗ್ ಮಾಡ್ತಾ ಇದ್ದೀವಿ. ಬೆಳಗಿನ ತಿಂಡಿ ಇದು ಕಡಲೆಬೇಳೆ ಮತ್ತು ಅಕ್ಕಿ ನೆನೆಸಿಟ್ಟಿದ್ದು. ನಾಲ್ಕು ಮುಷ್ಟಿ, ನಾಲ್ಕು ನಮ್ಮ ಕೈಯಲ್ಲಿ ನಾಲ್ಕು ಮುಷ್ಟಿ ಅಕ್ಕಿ ಮತ್ತು ನಾಲ್ಕು ಮುಷ್ಟಿ ಕಡಲೆಬೇಳೆ. ಆಮೇಲೆ ಅದಕ್ಕೊಂದು ಮಸಾಲೆ, ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಇವಿಷ್ಟನ್ನು ಗಜ ಬಜ ಕಡಿಬೇಕು. ಇದನ್ನು ಕಡಿದು ಇದು ಇದು ಗಟ್ಟಿ ಕಡಿಬೇಕು. ಅಕ್ಕಿ ಮತ್ತು ಕಡಲೆಬೇಳೆನ ಗಟ್ಟಿ ಕಡಿದು ಕಡಿಯುವಾಗ ತೋರಿಸ್ತೀನಿ. ಆಮೇಲೆ ಅದ್ರ ಜೊತೆಗೆ ಒಂದು ಒಂದು ಮುಷ್ಟಿ ಕಾಯಿ ಹಾಕಬೇಕು. ಒಂದು ಮುಷ್ಟಿ ಇಷ್ಟು ತೆಂಗಿನಕಾಯಿ ಹಾಕಿ ಕಡಿಬೇಕು. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ತುಂಬ ಚೆನ್ನಾಗಾಗುತ್ತೆ. ನಾನು ಉತ್ತರ ಕರ್ನಾಟಕದ ಒಬ್ಬರು ನಮ್ಮ ಫ್ರೆಂಡ್ ಹಾಕಿದ್ರು ಅವ್ರದ್ದು ವಿಡಿಯೋದಲ್ಲಿ, ಅದನ್ನು ನೋಡಿ ನಾನು ಮಾಡಿದ್ದೀನಿ, ಸ್ವಲ್ಪ ಮಾಡಿದ್ದೀನಿ, ತುಂಬ ತುಂಬ ರುಚಿಯಾಗಿತ್ತು. ಹಾಗಾಗಿ ನಾನು ಅದನ್ನು ಈಗ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿರುತ್ತೆ. ಇಷ್ಟು ಇಷ್ಟು ತರಿ ತರಿ ಕಡಿಬೇಕು ಅದನ್ನು ಮಸಾಲೆನ. ಒಂದು ಅರ್ಧ ಚಮಚ ಜೀರಿಗೆ ಜೀರಿಗೆ ಹಾಕಿದೆ ಇದ್ರ ಜೊ ಈ ಮಸಾಲೆ ಜೊತೆಗೆ ಅರ್ಧ ಚಮಚ ಜೀರಿಗೆ. ಅದನ್ನು ಒಂದು ಸುತ್ತು ತಿರ್ಸಿದ್ರೆ ಒಂದೊಂದು ದಿವಸ ದಿನ ಬೆಳಿಗ್ಗೆ ಏನು ತಿಂಡಿ ಏನು ತಿಂಡಿ ಅಂತ ನಾವು ಯೋಚನೆ ಮಾಡ್ತಾ ಇರುವಾಗ ಇವೆಲ್ಲ ಸುಲಭ ಸುಲಭ ತಿಂಡಿ ಅಂತ ಅನಿಸ್ತು ನನಗೆ. ನಾನು ಅದಕ್ಕೆ ಇದನ್ನು ಮಾಡಿದೆ, ತುಂಬ ಚೆನ್ನಾಗಿ ಆಗಿತ್ತು, ತುಂಬಾ ತುಂಬ ಚೆನ್ನಾಗಿತ್ತು. ಅದಕ್ಕೆ ಇದು ಎರಡನೇ ಸಲ ಮಾಡ್ತಾರೆ. ಬಾಯಿ ರುಚಿಗೂ ಒಳ್ಳೇದಾಗತ್ತೆ, ಬಾಯಿಯೆಲ್ಲ ಚಪ್ಪೆ ಚಪ್ಪೆ ಆದ್ರೂ ತಿನ್ನಲಿಕ್ಕೆ ಒಳ್ಳೆದಾಗತ್ತೆ. ಹ್ಞೂ ಈ ಥರ ಗಟ್ಟಿ ಮಾಡಿ ಕಡಿಬೇಕು. ಒಂಚೂರು ನೀರಾಯಿತು, ಅದನ್ನು ಅದಕ್ಕೆ ಹಾಕ್ತೀನಿ ನೋಡಿ. ಈ ಥರ ಮಸಾಲೆ ಇದರಲ್ಲಿ ಅಕ್ಕಿ ಮತ್ತು ಕಡಲೆಬೇಳೆ, ಕಾಯಿ ಇಷ್ಟಿದೆ. ನಾನು ನಾಲ್ಕು ಮುಷ್ಟಿ ಅಕ್ಕಿ, ನಾಲ್ಕು ಮುಷ್ಟಿ ಕಡಲೆಬೇಳೆ ಹಾಕಿ ಎರಡು ಗಂಟೆ ನೆನೆಸಿಡ್ಬೇಕು. ನೋಡಿ, ಕಡಲೆಬೇಳೆ ಈ ಥರ ಬರಬೇಕು. ಯಾವ ಥರ ಅಂದರೆ ನಾವು ಈ ಥರ ಕೈ ತುಂಬ ಇದೆ, ಒಂದು ಎರಡು ಗಂಟೆ ನೆನೆಸಿ ಮಾಡಿದರೂ ಆಗುತ್ತೆ. ಮಾತ್ರ ಅದಕ್ಕೆ ತುಂಬ ಸೋಡಾ ಪುಡಿ ಮತ್ತು ಇದೆಲ್ಲ ಹಾಕಬೇಕು. ಇದಾದರೆ ನಾವು ರಾತ್ರಿ ಕಡ್ದಿಟ್ರೆ ಬೆಳಿಗ್ಗೆಗೆ ಚೆನ್ನಾಗಿ ಇದು ಬರುತ್ತೆ, ಹುಟ್ಟು ಬರುತ್ತೆ.
ಈ ಥರ ನೋಡಿ, ಈ ಥರ ಹಿಟ್ಟು ಬರಬೇಕು. ಈ ಥರ ಕೈಯಲ್ಲಿ ತೋರಿಸ್ತಿದ್ದೀನಿ, ಈ ಥರ ಹಿಟ್ಟು ಬರಬೇಕು. ಈ ಥರ ಈ ಥರ ಈ ಥರ ತರಿ ತರಿ ಇರಬೇಕು ಮತ್ತು ಗಟ್ಟಿ ಇರಬೇಕು. ಕಲಸಿಡುವಾಗ ನೀರು ತುಂಬ ಹಾಕ್ಲಿಕ್ಕಿಲ್ಲ ಇದಕ್ಕೆ. ನೋಡಿ, ಈ ಥರ ಈ ಥರ ಈ ಥರ ಈ ಥರ ಇಳಿಬೇಕು. ನೋಡಿ ನೋಡಿ, ಈ ಥರ ಇಳಿದ ಮೇಲೆ ಒಂದು ನಾಲ್ಕು ಗಂಟೆ ನೆನೆಸಿಟ್ರು ಆಗುತ್ತೆ. ಕಡ್ದು ಬಿಟ್ಟು ನಾಲ್ಕು ಗಂಟೆ ಮೇಲೆ ಒಂದೆರಡು ಗಂಟೆ ಮೇಲೆ ಮಾಡಿದರೂ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಬ್ರೆಡ್ ಥರ ಬರುತ್ತೆ ಇದು. ಆಮೇಲೆ ಎಲ್ಲ ಬಾಯಿ ಜ್ವರ ಬಂದು ಕೆಮ್ಮು ಎಲ್ಲ ಬಂದವಾಗ ಬಾಯಿ ಸಪ್ಪೆಯಾಗಿರುತ್ತಲ್ಲ, ಅದಕ್ಕೆ ಈ ಥರದ್ದು ಮಾಡೋದು ತಿಂಡಿಗಳು. ಎಲ್ಲ ಒಂದೇ ಥರ ಮಾಡ್ತೀವಲ್ಲ, ಅದಕ್ಕೆ ಒಂಚೂರು ಚೇಂಜಸ್ ಮಾಡೋಣ ಅಂತ ಒಬ್ಬರ ಹತ್ರ ಕಲಿತು ಮಾಡಿರೋದು ಇದು. ಮತ್ತು ಆಯಿತಾ, ಮನೆಯೆಲ್ಲ ಇಕ್ಕಟ್ಟು ಇದು ಅಡುಗೆ ಮನೆ, ಹಾಗಾಗಿ ಎಲ್ಲ ಅದು ಅಲ್ಲಲ್ಲೇ ಇಟ್ಕೊಂಡಿದ್ದೀವಿ. ಮತ್ತೆ ನೋಡಿ ನೋಡಿ ಈ ಥರ ಹಿಟ್ಟು ಬಂತು ನೋಡಿ. ಈ ಥರ ಹಿಟ್ಟು ಬರಬೇಕು ತರಿ ತರಿಯಾಗಿ, ಈ ಥರ ಈ ಥರ ಈ ಥರ ಈ ಥರ ಈ ಥರ. ಇದು ಚೆನ್ನಾಗಿ ಬಂದಿದೆ. ಇದಕ್ಕೆ ಈಗ ಉಪ್ಪು ಸರಿ, ರುಚಿಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಹಾಕಬೇಕು. ಮತ್ತು ಸೊ ಒಂದು ಕಾಲು ಚಮಚ ಸೋಡದ ಪುಡಿ ಸೋಡಾ ಹಾಕಿ ಮುಚ್ಚಿಟ್ಟು ಎರಡು ಗಂಟೆ ಆದಮೇಲೆ ಬೇಯಿಸ್ಬೋದು. ತಕ್ಷಣ ಬೇಯಿಸಿ ಇದು ತಟ್ಟೆಯಲ್ಲಿ ಹಾಕಿ ಬೇಯಿಸೋದು. ಅದು ನಾನು ಬೇಯಿಸುವಾಗ ತೋರಿಸ್ತೀನಿ ನೋಡಿ. ಈ ಥರ ಆಯಿತು. ಅದಕ್ಕೀಗ ಮಸಾಲೆ ಸ್ವಲ್ಪ ಹಾಕಿಡ್ತೀನಿ. ಇದು ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಇದಿಷ್ಟು ಹಾಕಿದ್ದು ಮಸಾಲೆ ಮಾಡಿದ್ದೀನಿ ಮೊನ್ನೆ. ನೋಡಿ, ತಿನ್ನಲಿಕ್ಕೆ ತುಂಬ ರುಚಿ ಇರುತ್ತೆ, ಬ್ರೆಡ್ ಥರ ಬರುತ್ತೆ. ಇಡ್ಲಿ ತಟ್ಟೆಲ್ಲೂ ಹಾಕ್ಬೋದು, ಪ್ಲೇಟಲ್ಲೂ ಹಾಕ್ಬೋದು, ಯಾವುದ್ರಲ್ಲೂ ಬೇಕಾದರೆ ಎಣ್ಣೆ ಹಚ್ಚಿ ಹಾಕಿಡಬೇಕು. ತಿರ್ಸಿಟ್ರೆ ಇವಾಗೇನು ಚಳಿ ಬರಲ್ಲ ನೋಡಿ. ನೋಡಿ, ಇವಾಗಲೇ ದಪ್ಪ ದಪ್ಪ ಇದಾಗಿದೆ ನೋಡಿ. ನೋಡಿ, ಇದಕ್ಕೆಲ್ಲ ಹಾಕಿಟ್ಟಿದ್ದೀನಿ.
ನಮ್ಗೆ ನಿಮಗೆ ಬೇಕಾದರೆ ನೀವು ಹಾಕ್ಬೋದು ಸಕ್ಕರೆ, ಒಂಚೂರು ರುಚಿ ರುಚಿ ಬರುತ್ತೆ. ನನಗೆ ನಾನೊಂಚೂರು ಹಾಕ್ತೀನಿ, ಹಾಗಾಗಿ ಹಾಕ್ತಾ ಇದ್ದೀನಿ. ನೀವು ಆಪ್ಷನ್ ಹಾಕಿದ್ರು ಏನು ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಬೋದು. ಇದು ಇದನ್ನು ಮಾತ್ರ ಅಕ್ಕಿ ಮತ್ತು ಕಡಲೆಬೇಳೆನ ಮುಷ್ಟಿಯಲ್ಲಿ ತೆಗೆದು ಹಾಕಬೇಕು. ನಾ ಕೈ ಮುಷ್ಟಿಯಲ್ಲಿ ಎರಡು ಮುಷ್ಟಿ ಅಕ್ಕಿ ಹಾಕಿದರೆ ಎರಡು ಮುಷ್ಟಿ ಕಡಲೆಬೇಳೆ ಹಾಕಬೇಕು. ಅಂದರೆ ಸ್ವಲ್ಪ ಜನ ಇದ್ದವರಿಗೆ ಸಾಕಾಗುತ್ತೆ ಎರಡು ಮುಷ್ಟಿಯಲ್ಲಿ, ಎರಡು ಎರಡು ಮೂರು ಜನ ಇದ್ದವರಿಗೆ. ಒಂದು ನಾಲ್ಕೈದು ಜನ ಇದ್ದವರಿಗೆ ಸ್ವಲ್ಪ ಜಾಸ್ತಿ ಕೈ ಮುಷ್ಟಿ, ಒಂದು ಐದೈದು ಐದೈದು ಕೈ ಮುಷ್ಟಿ ಹಾಕಿದ್ದೀನಿ ಇದಕ್ಕೆ. ಬೇಯಿಸೋದು ಬೇಯಿಸುವಾಗ ತೋರಿಸ್ತೀನಿ ನಾನು ಹೇಗೆ ಬೇಯಿಸೋದು ಅಂತೇಳಿ. ಆಮೇಲೆ ಅದನ್ನು ಉಪ್ಪುಕರಿ ಮಾಡುವಾಗಲೂ ತೋರಿಸ್ತೀನಿ. ಎರಡು ಗಂಟೆ ನೆನೆಸಿಟ್ಟಿದ್ದು ಈ ಥರ ಹಿಟ್ಟು ಬಂದಿದೆ, ಚೆನ್ನಾಗಿ ಬಂದಿದೆ. ಅದಕ್ಕೊಂಚೂರು ಎಣ್ಣೆ ಅಥವಾ ತುಪ್ಪ ಯಾವುದನ್ನಾದರೂ ತಟ್ಟೆಗೆ ಚೆನ್ನಾಗಿ ಹಾಕಿ ಒರೆಸ್ಬೇಕು. ನೋಡಿ, ಹಿಟ್ಟು ಈ ಥರ ಆಗಿದೆ. ಎರಡು ಮೂರು ಗಂಟೆ ಬಿಟ್ಟಿದ್ದೀನಿ, ತುಂಬ ಚೆಂದ ಬಂದಿದೆ ನೋಡಿ. ಇದು ಈ ಥರ ಎಣ್ಣೆ ಹಚ್ಚಿ ತಟ್ಟೆಗೆ ಎಣ್ಣೆ ಹಚ್ಚಿ ಎಣ್ಣೆ ಅದು ಬಾಣಲೆ ಇಟ್ಟು, ಇಡ್ಲಿ ಪಾತ್ರೆ ಏನು ಬೇಕಾಗಲಿಲ್ಲ, ಒಂದು ಹತ್ತು ನಿಮಿಷ ಬೇಯುತ್ತೆ. ಅದರೊಳಗೆ ಈ ರಿಂಗ್ ಈ ರಿಂಗ್ ಇಟ್ಟು ಇಟ್ಟು ಆಗ ಇದಕ್ಕೊಂದು ಮುಚ್ಚಳ ಗಪ್ಪ ಮುಚ್ಚಿದರೆ ಇಪ್ಪತ್ತು ನಿಮಿಷದೊಳಗೆ ಚಂದ ಬೇಯ್ತದೆ. ಅದು ಬೇಯ್ತಾ ಇದೆ, ಹಿಟ್ಟು ಬೇಯ್ತಾ ಇದೆ. ಈಗ ಅದಕ್ಕೊಂದು ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಹೆಚ್ಚಬೇಕು. ಈರುಳ್ಳಿ ಯಾವುದೇ ತರಕಾರಿ ಆಗಲಿ ಯಾವುದಕ್ಕಾಗಲಿ ನೀವು ಯಾಕೆ ಕುತ್ಕೊಂಡು ಹೆಚ್ಚುತ್ತೀರಾ ಅಂತ ತಿಳಿಬೋದು. ನಮಗದು ಈ ಥರ ಮೆಟ್ಕತ್ತಿ ಇಟ್ಕೊಂಡು ಈ ಥರ ಹೆಚ್ಚಿದ್ರೇ ಸಮಾಧಾನ. ನಿಂತ್ಕೊಂಡು ಎಲ್ಲ ಹೆಚ್ಚಿದ್ರೆ ಸ್ವಲ್ಪ ಯಾಕೋ ಸರಿ ಬರಲ್ಲ ಅನಿಸುತ್ತೆ. ಆದರೂ ಮಾಡ್ತೀನಿ. ಆದರೂ ನನಗೆ ಈ ಥರ ಕೂತ್ಕೊಂಡೇ ಹೆಚ್ಚಿ ಅದು ನೀಟಾಗಿ ಕೆಲಸನೂ ಆಗುತ್ತೆ ಅಂತ ನನ್ನ ಮನಸ್ಸಿನೊಳಗೆ ಬರೋದು.
ಹೀಗೆ ನನಗೆ ಕೂತ್ಕೊಂಡು ಹೆಚ್ಚುವುದಾದರೆ ತುಂಬ ತುಂಬಾ ಇಷ್ಟ. ಒಬ್ರೊಬ್ರಿಗೆ ಒಂದೊಂದು ಥರ ಇಷ್ಟ ಅಲ್ವಾ. ಇದು ಮಸಾಲೆ ಪುಡಿ ಪಲ್ಯಕ್ಕೂ ಆಗುತ್ತೆ, ಸಾಂಬಾರಿಗೂ ಆಗುತ್ತೆ, ಇದು ಕಡುಬಿನ ಇದಕ್ಕೆ ಮಸಾಲೆಗೂ ಆಗುತ್ತೆ. ಇದು ಇದು ಒಣಮೆಣಸು, ಕೊತ್ತಂಬರಿ, ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ ಇವಿಷ್ಟನ್ನು ಹಾಕಿ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದು ನೋಡಿ, ಈ ಥರ ಇದೆ. ತಣ್ಣಗಾದ್ಮೇಲೆ ಈಗ ಎತ್ತಿ ನೋಡಿ, ಹೀಗೆ ಹಾಕಿದ್ರೆ ನೋಡಿ ಎಷ್ಟು ಚೆಂದ ಕಾಣ್ತಿದೆ ನೋಡಿ. ಬ್ರೆಡ್ಡೇ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಸಣ್ಣ ಹೆಚ್ಚಬೇಕು ನೋಡಿ, ತೆಳುವು ಮಾಡಿ. ಇದನ್ನು ಮಧ್ಯಾಹ್ನ ಅಡುಗೆ ಮಾಡ್ತಾ ಮಾಡ್ತಾ ಒಂದೆರಡು ಮುಷ್ಟಿ ಅಕ್ಕಿ ಮತ್ತು ಎರಡು ಮುಷ್ಟಿ ಕಡಲೆಬೇಳೆನ ನೆನೆಸಿ ಒಂದೆರಡು ಗಂಟೆ ಬಿಟ್ಟು ಅದನ್ನು ಈ ಥರ ತರಿ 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 ಕಡ್ದು ಸಾಯಂಕಾಲ ಮಕ್ಕಳು ಶಾಲೆಯಿಂದ ಬರಬೇಕಾದ್ರೆ ಇದು ಎಲ್ಲ ರೆಡಿ ಮಾಡಿ ಬೇಯಿಸಿ ಒಂದು ಒಗ್ಗರಣೆ ಕೊಟ್ಟರೆ ಮಕ್ಕಳು ಬಿಸಿ ಬಿಸಿ ಹೇಗೆ ತಿಂತಾರೆ, ತುಂಬ ಚೆನ್ನಾಗಿ ತಿನ್ನೋಕ್ಕೆ ಟೇಸ್ಟ್ ಆಗುತ್ತೆ. ಸುಮ್ಮನೆ ಕೂತ್ಕೊಂಡು ಈ ಥರ ಈ ಥರ ಈ ಥರ ನೋಡಿ, ಈ ಥರ ಇದು ಈ ಥರ ಹ್ಞೂ ನೋಡಿ ಈ ಥರ ಚೆನ್ನಾಗಿ ಬರುತ್ತೆ. ನನಗೂ ಗೊತ್ತಿರಲಿಲ್ಲ, ಒಬ್ರದ್ದು ಸಬ್ಸ್ಕ್ರೈಬು ಉತ್ತರ ಕರ್ನಾಟಕದವ್ರದ್ದು ಸಬ್ಸ್ಕ್ರೈಬು ಅವ್ರು ಮಾಡಿದ್ನ ಎಲ್ಲ ಮಾಡಿ ತೋರಿಸಿದ್ದ, ನಾನು ಅದನ್ನು ನೋಡಿ ಕಲ್ತ್ಕೊಂಡು ಮಾಡಿದ್ದೀನಿ. ಇದು ಎರಡನೇ ಸಲ ಮಾಡ್ತಾ ಇರೋದು ನಾನು. ಇದೇ ರೀತಿ ಕಡುಬನ್ನು ಕೂಡ ನಾವು ಮಾಡಿ ಇದೇ ರೀತಿ ಒಗ್ಗರಣೆ ಹಾಕಬೇಕು, ಅದು ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇಡ್ಲಿ ಇಡ್ಲಿ ಉಳಿದ್ರೆ ಮಾರನೇ ದಿವಸಕ್ಕೆ ಅದನ್ನೇ ಮಾಡಬೇಕು, ಒಗ್ಗರಣೆ ಹಾಕಿ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡಿ ಪೀಸ್ ಅಂದರೆ ಈ ಥರ ಚೆನ್ನಾಗಿರುತ್ತೆ, ಮತ್ತು ಇದು ತುಂಬ ಟೇಸ್ಟೂ ಇದೆ. ಹ್ಞೂ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ ನೋಡಿ, ಈ ಥರ ಬರುತ್ತೆ ಕಟ್ ಮಾಡಿದರೆ. ಇದು ನಾಲ್ಕೈದು ಜನಕ್ಕೆ ಬೆಳಗಿನ ತಿಂಡಿ, ಹಾಗೆ ಸಂಜೆನೂ ಮಾಡ್ಕೋಬೋದು. ಮಧ್ಯಾಹ್ನ ಎಲ್ಲ ಮಾಡಿ ರೆಡಿ ಮಾಡಿ ಆಮೇಲೆ ಸಂಜೆ ಬೇಯಿಸಿ ಇದೇ ಥರ ಮಾಡಿದರೆ. ಈಗ ಇದು ಬಾಣಲೆ ಇಟ್ಟಿದ್ದೀನಿ, ಮಸಾಲೆ ಮಾಡೋಣ. ಒಳ್ಳೆ ಮಸಾಲೆ ಮಾಡಿ ಒಂದು ಐದಾರು ಚಮಚ ಎಣ್ಣೆ ಹಾಕ್ತೀನಿ.
ಬೇಕದಕ್ಕಷ್ಟೇ. ಒಂದು ಒಂದು ಕಾಲು ಚಮಚ ಸಾಸಿವೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಚಂದ ಕಾದ್ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರುಳ್ಳಿ ಹಾಕೋದು. ನಾನು ಒಂದು ಗೆಡ್ಡೆ ನೀರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಿ. ಒಂದು ಗೆಡ್ಡೆ ನೀರುಳ್ಳಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬೆಂದ ಮೇಲೆ ಆಯ್ತು ಆಯ್ತು ಆಯ್ತು. ನೀರುಳ್ಳಿ ಕಾದ್ಮೇಲೆ ಇದು ಹಸಿಮೆಣಸಿನ ಪೇಸ್ಟ್, ಇದೆಲ್ಲ ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿದ್ದು ಪೇಸ್ಟ್. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ನೋಡಿ, ನೀರುಳ್ಳಿ ಈ ಥರ ಬೆಂದಿದೆ, ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಬೇಯ್ತಾ ಇದೆ ನೀರುಳ್ಳಿ. ಈರುಳ್ಳಿ ಮತ್ತು ಇದು ಮಸಾಲೆ, ಹಸಿ ಶುಂಠಿ, ಹಸಿಮೆಣಸಿಂದು. ನೋಡಿ, ಚೆನ್ನಾಗಿ ಬೆಂದಿದೆ ನೀರುಳ್ಳಿ ಮತ್ತು ಮಸಾಲೆ. ಈಗ ಅದ್ರ ಜೊತೆಗೆ ಒಂಚೂರು ಖಾರದ ಪುಡಿ ಹಾಕ್ತೀನಿ. ಖಾರ ಬೇಕಾದ ಎಷ್ಟು ಖಾರ ಬೇಕೋ ಅಷ್ಟು ಅನುಗುಣವಾಗಿ ನೀವು ಹಾಕ್ಕೊಳ್ಬೇಕು. ಖಾರ ಪುಡಿನೇ ಹಾಂ. ಇದಿಷ್ಟು ನಿಮಗೆ ಖಾರ ಎಷ್ಟು ಬೇಕು, ಮಸಾಲೆಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ನನಗೊಂಚೂರು ಸ್ವೀಟ್ ಬೇಕು, ಹಾಗಾಗಿ ನಾನು ಒಂದು ಚಮಚ ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮಗೆ ಹಾಕ್ತಿದ್ರೂ ಆಗ್ತದೆ, ಹಾಕ್ತಿದ್ರೂ ಆಗುತ್ತೆ, ಅದು ಆಪ್ಷನ್. ಒಂದು ಸಣ್ಣದೊಂದು ಟೊಮೊಟೊ ಹಾಕಿ ನೋಡಿ, ಚೆನ್ನಾಗಿ ಒಗ್ಗರಣೆ ಚೆನ್ನಾಗಾಗಿದೆ. ಇವಾಗ ಇದನ್ನು ಹಾಕೋದು. ನಮಗೆ ಬೆಳಿಗ್ಗೆ ಆದರೆ ಏನು ತಿಂಡಿ ಏನು ತಿಂಡಿ ಏನು ತಿಂಡಿ ಅಂತೀವಿ. ಏ ಯಾವುದೊಂದು ಯಾವ್ದಾರಾದರೂ ಯಾವ ಯಾರ ಫ್ರೆಂಡ್ ಮೂಲಕವಾದರೂ ಇದನ್ನೆಲ್ಲ ಕಲ್ತ್ಕೋಬೇಕು ನಾವು. ಕಲ್ತ್ಕೊಂಡು ನಾವು ಎಲ್ಲ ಇಂಥವೆಲ್ಲ ಮಾಡಿ ತಿನ್ನಬೇಕು.
ನಮ್ಮ ಬಾಣಲೆ ಸ್ವಲ್ಪ ಸಣ್ಣ ಆಯಿತು, ಸಣ್ಣ ಆಯಿತು. ಹಾಗಾಗಿ ಮಗ್ಸೋದೊಂಚೂರು ಕಷ್ಟ ಆಗುತ್ತೆ. ಚಂದ ಮಗ್ಸಬೇಕು, ಆ ಎಲ್ಲ ಕೆಳಗಿದ ಮೇಲೆ ಮೇಲಿದ್ದ ಕೆಳಗೆಲ್ಲ ಬರಬೇಕು ಮಸಾಲೆ ಮಸಾಲೆಗಳು. ಮತ್ತು ನೋಡಿ ಈ ಥರ ಆಯಿತು, ಆಗಿದೆ, ಚೆನ್ನಾಗಾಗಿದೆ ನೋಡಿ. ನೀವು ಮಾಡಿ, ನೀವು ಮಾಡಿ ತಿಂದು ನೋಡಿ. ಮತ್ತು ನೋಡಿ ತುಂಬ ಚೆನ್ನಾಗಿದೆ ನೋಡಿ. ಹಾಂ, ತುಂಬ ಚೆನ್ನಾಗಿದೆ ನೋಡಿ. ಬಿಸಿ ಬಿಸಿ ತಿನ್ನಬೇಕು. ಒಂದು ಒಂದು ಲೋಟ ಚಹಾ, ಕಾಫಿ ಮತ್ತು ಈ ತಿಂಡಿ ಬೆಳಗ್ಗೆ ಮುಂಚೆ ತಿಂದರೆ ಹಾಯಾಗಿರ್ತೀವಿ ನಾವು, ಹೊಟ್ಟೆ ಇರುತ್ತೆ. ನೀವೆಲ್ಲರೂ ಹಾಗೆ ಮಾಡ್ಕೊಂಡು ತಿನ್ಕೊಂಡು ನೋಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ, ಬೆಲ್ಲೈಕನ್ ಒತ್ತಿ, ಆಮೇಲೆ ಕಾಮೆಂಟ್ ಮಾಡಿ. ಅದು ಮಾಡಿದ್ದು ಚೆನ್ನಾಗಿದೆಯೋ ಇಲ್ವೋ ಅಂತೇಳಿ ನೀವು ಕಮೆಂಟ್ ಮಾಡಿದರೆ ಮಾತ್ರ ನಮಗೆ ಗೊತ್ತಾಗೋದು. ಹಾಗಾಗಿ ನೀವು ಕಮೆಂಟ್ ಮಾಡಿ ಹೇಗಾಗಿದೆ ಅಂತೇಳಿ. ಮತ್ತು ನಮಗೊಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಒತ್ತಿ. ಹಾಗೆ ನೀವು ತಿಂದು ರುಚಿ ನೋಡಿ, ಆಮೇಲೆ ಮಾಡಿ ನಮಗೆ ಕಮೆಂಟ್ ಮಾಡಿ ಹೇಗೆ ಮಾಡಿದ್ದೀರಾ ನೀವು ಅಂತೇಳಿ. ಹೀಗೆ ಮಾಡಿ ಚೆನ್ನಾಗಾಗಿದೆ ಅಂತೆ, ಚೆನ್ನಾಗಾಗದಿದ್ರೂ ಪರವಾಗಿಲ್ಲ, ಚೆನ್ನಾಗಾಗಿದ್ದರೂ ಪರವಾಗಿಲ್ಲ, ಏನಾದರೂ ಕಮೆಂಟ್ ಮಾಡಿ. ನಾವು ಮಾಡಿದ್ದು ಹೆಂಗಿರುತ್ತೆ ಅಂತ ಗೊತ್ತಿರುತ್ತೆ ಆವಾಗ. ಹಾಗೆ ಅವರು ನನಗೆ ಉತ್ತರ ಕರ್ನಾಟಕದವರು ವಿಡಿಯೋ ಮಾಡಿ ತೋರಿಸಿದ್ದೆ, ಹಾಗೆ ನಾನು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ ಈಗ ಇವಾಗ. ಹಾಗೆ ಒಂದು ಧನ್ಯವಾದಗಳು.